ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ, ನಂತರ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.
ನಮಸ್ಕಾರ, Karnataka TVಗೆ ಸ್ವಾಗತ. ನಾವಿದ್ದೀವಿ ಔಟರ್ ರಿಂಗ್ ರೋಡ್ ನಲ್ಲಿರುವಂತಹ ನಾಗವಾರ ಬ್ರಿಡ್ಜ್ ಹತ್ರ. ಇಲ್ಲಿನ ಜನ ಯಾರು ನೆಕ್ಸ್ಟ್ PM ಆಗ್ಬೇಕು ಅಂತಾರೆ, ಹಾಗೆ ಇಲ್ಲಿಗೆ ಯಾರು MP ಆಗ್ಬೇಕು ಅಂತಾರೆ ನೋಡೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಮಂಜು ಅಂತ.
ಸರ್, ಯಾರು PM ಆಗ್ಬೇಕು ನೆಕ್ಸ್ಟ್?
ಮೋದಿ.
ಯಾಕಾಗಿ?
ಯಾಕಂದರೆ ನಮಗೆ ಇವಾಗ ಇಷ್ಟು ಜನ ರಾಹುಲ್ ಇದ್ದಾನೆ, ನಮಗೆ ಮಾಡಿಲ್ಲ. ಇವಾಗ ಸ್ವಲ್ಪ ಚೆನ್ನಾಗೈತೆ ಮೋದಿ ಅಂತ. ಇನ್ನೊಂದೇನಂದ್ರೆ ನಾವು ಹಿಂದೂ ಅಲ್ಲ, ಸ್ವಲ್ಪ ನಮ್ಮ ಹಿಂದುತ್ವ ಇಲ್ಲ ಏನು ಕಾಣಿಸ್ತಾ ಇಲ್ಲ ಇಷ್ಟು ದಿನ. ಅವಾಗ ಸ್ವಲ್ಪ ಎಲ್ಲ ಚೆನ್ನಾಗೈತೆ ಮೋದಿ ಅಂತ ನಾವು ಅನ್ಸ್ಕೊತಾ ಇದೀವಿ. ನಮಗೆ ಮೋದಿ ಬಗ್ಗೆ ಮೋದಿ ಮತ್ತೊಮ್ಮೆ ಅಷ್ಟೇ.
ರಾಹುಲ್ ಯಾಕೆ ಬೇಡ?
ರಾಹುಲ್ ಏನಂದರೆ ಅವರು ನಮಗೇನು ಮಾಡಿಲ್ಲ, ಅವ್ರ ಮಾತು ಸರಿ ಇಲ್ಲ. ಮೋದಿ ಅಂತ ನಮ್ಗೆ ಚೆನ್ನಾಗಿದ್ದಾವೆ ಸದ್ಯಕ್ಕೆ. ಮೋದಿ ಒಳ್ಳೆಯದು, ಮೋದಿ ಮತ್ತೊಮ್ಮೆ ಅಷ್ಟೇ.
ನಿಮಗೆ ಇಲ್ಲಿ ಯಾರು MP ಆಗ್ಬೇಕು ಸಂಸದರು?
ಸರ್, ನಾವು ನೋಡೋದು MP candidate ಅಲ್ಲ, ನಮ್ಗೆ ಬೇಕಿದ್ದು ಓನ್ಲಿ ಮೋದಿ ಅಂತ ಅಷ್ಟೇ. ನಮಗೆ ಮೋದಿ ಕ್ಯಾಂಡಿಡೇಟ್ ಬೇಡ, ಇದು MP candidate ಬೇಡ, ಮೋದಿ ಬಂದರೆ ಒಳ್ಳೆ ಇರುತ್ತೆ ಅಷ್ಟೇ.
ಮೋದಿ ಮುಖ ನೋಡ್ಕೊಂಡು ಓಟ್ ಹಾಕ್ತೀರಿ.
ಅದೇ ನಾವು ಹಾಕಿದ್ದು MP ನೋಡಿ ಮುಖ ನೋಡಂತ, ಓನ್ಲಿ ಮೋದಿ ಅಷ್ಟೇ. ಯಾಕಂದರೆ ಮೋದಿ ಸರಿ ಎಲ್ಲ ಮಾಡ್ತಾರೆ ಅಂತ ಅದಕ್ಕೆ.
Okay, thank you madam. ನಮಸ್ತೆ, ಅಂಗಡಿಯವರಿದ್ದಾರೆ, ಬನ್ನಿ ಕೇಳೋಣ. ಯಾರಾಗ್ಬೇಕು ಪ್ರೈಮ್ ಮಿನಿಸ್ಟರು? ಮೋದಿ ಆಗ್ಬೇಕಾ, ರಾಹುಲ್ ಗಾಂಧಿ ಆಗ್ಬೇಕಾ?
ಮೋದಿ.
ಯಾಕಾಗಿ?
ಎಲ್ಲ ಕೆಲಸ ಕ್ಲೀನಾಗಿ ಮಾಡ್ತಾರೆ, ವ್ಯಕ್ತಿತ್ವ ಇದೆ, ಎಲ್ಲ ಮೆಚುರಿಟಿ ತಗೊಂತಾರೆ, ಅದರಿಂದ ಮೋದಿ ಮಾಡಬೇಕು. ಮೋದಿನೇ CM.
Rahul Gandhi ಯಾಕೆ ಬೇಡ?
ಅವೆಲ್ಲ ನಮ್ಗೆ ಗೊತ್ತಿಲ್ಲ.
ಇಲ್ಲಿ ನಿಮ್ ಕ್ಷೇತ್ರಕ್ಕೆ ಯಾರು MP ಆಗ್ಬೇಕು?
ನಮ್ಮ ಕ್ಷೇತ್ರಕ್ಕೆ ಇದು ಯಾರು BJPನಲ್ಲಿ ಬರ್ತಾರೋ ಅವ್ರ ಸೆಕೆಂಡ್.
ಈಗ ಇದು ಉತ್ತರಕ್ಕೆ ಬರುತ್ತೆ ಅನ್ಸುತ್ತೆ ಬೆಂಗಳೂರು. ಸದಾನಂದ ಗೌಡ್ರು ಇದ್ದಾರೆ, ಮತ್ತೆ ಕೃಷ್ಣ ಬೈರೇಗೌಡ್ರು ಇದ್ದಾರೆ.
Sadananda Gowda.
Okay, thank you sir. ನಮಸ್ಕಾರ, ಬನ್ನಿ ಈ ಕಡೆ ಬನ್ನಿ. ಪ್ರೈಮ್ ಮಿನಿಸ್ಟರ್ ಯಾರಾಗ್ಬೇಕು ಅಂತ. ಮೇಡಮ್ ನಮಸ್ತೆ, ಪ್ರೈಮ್ ಮಿನಿಸ್ಟರ್ ಯಾರಾಗ್ಬೇಕು ನೆಕ್ಸ್ಟ್, ಮೋದಿ ಅಥವಾ ರಾಹುಲ್ ಗಾಂಧಿ? ಅವ್ರು ಹೇಳೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದಾರೆ. ಸರ್ ಹೇಳಿ, ಮೋದಿ ಆಗ್ಬೇಕಾ ರಾಹುಲ್ ಗಾಂಧಿ ಆಗ್ಬೇಕಾ ಪ್ರೈಮ್ ಮಿನಿಸ್ಟರ್?
मालूम नहीं सर, मालूम नहीं।
ಮಾಲೂಮ್ ನೈ. ಹಿಂದಿ ಬೋಲ್. ಪ್ರೈಮ್ ಮಿನಿಸ್ಟರ್, ಪ್ರಧಾನ ಮಂತ್ರಿ ಮೋದಿ, ರಾಹುಲ್ ಗಾಂಧಿ.
वो मालूम है जी। हाँ, तो क्या कौन आता मालूम नहीं।
ಯಾರು ಅಂತಲೇ ಗೊತ್ತಿಲ್ಲ ಅಂತಾರ ಅವರು. ಸರ್ ಹೇಳಿ, ಯಾರಾಗ್ಬೇಕು ಪ್ರೈಮ್ ಮಿನಿಸ್ಟರ್?
ಮೋದಿ.
ಯಾಕಾಗಿ?
ಇಲ್ಲಿ ನೋಟ್ ಬ್ಯಾನ್ ಆದಾಗೆಲ್ಲ ಎಲ್ಲ ಇದು ಮಾಡಿದ್ರು, ಬೇಕು ಅವರೇ ಬೇಕು, ಮೋದಿನೇ ಬೇಕು.
ರಾಹುಲ್ ಗಾಂಧಿ ಯಾಕೆ ಬೇಡ?
ಅವರು ಏನು ಮಾಡಿದೆ ಅವರು?
ಇಲ್ಲಿ ನಿಮ್ದು ಯಾವ ಕ್ಷೇತ್ರ ಬರುತ್ತೆ?
CV Ramanagara. CV Ramanagara.
CV Ramanagara. ಯಾರಿದ್ದಾರೆ MP candidate ಅಲ್ಲಿಗೆ?
ಇಲ್ಲ, ಇನ್ನೂ ಗೊತ್ತಿಲ್ಲ, ನಾವು ಈ ಕಡೆ ಹೊಸದಾಗಿ ಬಂದಿದ್ದೆ.
ಈ ಕಡೆ ಹೊಸದಾಗಿ ಬಂದಿರೋದು. ಓಕೆ, ನೆಕ್ಸ್ಟ್ ನೋಡೋಣ ಬನ್ನಿ. ಈ ಕಡೆ ಅಂಗಡಿಗಳಿದಾವೆ, ಹಾಗೆ ಇಲ್ಲಿ ಜನ ಬರ್ತಾ ಇದಾರೆ. ಸರ್ ನಮಸ್ಕಾರ, ನೆಕ್ಸ್ಟ್ ಪ್ರೈಮ್ ಮಿನಿಸ್ಟರ್ ಯಾರಾಗ್ಬೇಕು?
ಮೋದಿ ಅಥವಾ ರಾಹುಲ್ ಗಾಂಧಿ?
ರಾಹುಲ್ ಗಾಂಧಿನ.
ಯಾಕೆ?
ಯಾಕಂದ್ರೆ ಏನು ಸೇಫ್ಟಿ ಇದೆ?
ಸ್ವಲ್ಪ ಈ ಕಡೆ ತಿರುಗಿ.
ಏನು ಸೇಫ್ಟಿ ಇದೆ ಮೋದಿ ಸರ್ಕಾರನಲ್ಲಿ?
ಮೋದಿ ಸರ್ಕಾರದಲ್ಲಿ ಸೇಫ್ಟಿ ಇಲ್ಲ, ಅದಕ್ಕೆ ರಾಹುಲ್ ಗಾಂಧಿ ಬೇಕು ಅಂತೀರಿ. ರಾಹುಲ್ ಗಾಂಧಿ ಯಾಕೆ ಬೇಕು?
congress.
बोलो पूरा कर रही हूँ प्रॉब्लम Solve कर रही हूँ.
congress.
ಮೇಡಮ್ ಹೇಳಿ, ನೀವ್ ಹೇಳಿ, ಯಾರು ರಾಹುಲ್ ಗಾಂಧಿ? congress ಯಾಕೆ?
ಎಲ್ಲ ಅದು ಸೆಲೆಕ್ಟ್ ಮಾಡ್ತಾರೆ, ಎಲ್ಲ ಚೆನ್ನಾಗಿ ನೋಡ್ತಾರೆ, ಸ್ಕೂಲ್ಗೆಲ್ಲ ಮಾಡ್ತಾರೆ. ಈಗ ಇದು ಮೋದಿ ಏನು ಸಮ ಏನು ಮಾಡ್ತಾರೆ ಅದಕ್ಕೆ.
ಮೋದಿ ಯಾಕೆ ಬೇಡ ಹಾಗಾದ್ರೆ?
ಬೇಡ ಸರ್ ಮೋದಿ.
ಬೇಡ. ಮೇಡಮ್ ಒಂದ್ ಸ್ವಲ್ಪ ಈ ಕಡೆ ಬನ್ನಿ. ಅಂಗಡಿಯವರು, ಪ್ರೈಮ್ ಮಿನಿಸ್ಟರ್ ಯಾರಾಗ್ಬೇಕು, ಮೋದಿನ ರಾಹುಲ್ ಗಾಂಧಿ? ಏನೋ ಗೊತ್ತಿಲ್ಲ, ಮುಂದೆ ಹೋಗಿ ಒಳ್ಳೆ ಭಿಕ್ಷುಕರಿಗೆ ಹೇಳ್ದಂಗೆ ಹೇಳ್ಬಿಡ್ತೀರಲ್ಲ ಹಂಗೆ. ಸರ್ ನಮಸ್ಕಾರ, ಈ ಕಡೆ ಬನ್ನಿ ಸ್ವಲ್ಪ ಕೆಳಗಡೆ. ಪ್ರೈಮ್ ಮಿನಿಸ್ಟರ್ ಯಾರಾಗ್ಬೇಕು?
ರಾಹುಲ್ ಗಾಂಧಿ.
ಯಾಕಾಗಿ?
ಯಾಕಂದ್ರೆ ಇವಾಗ ಪರಿಸ್ಥಿತಿನಲ್ಲಿ ಏನ್ ಮಾಡಿದ್ದಾರೆ, ಏನ್ ಮಾಡಿ ಏನ್ ಸಾಧಿಸ್ತಾರೆ, ಹಾ ನೀವೇ ಹೇಳಿ. ಯಾಕಂದ್ರೆ ಎಲ್ಲ ಎಲ್ಲ ತೊಂದರೆಯಲ್ಲಿ ಇದ್ದಾರೆ, ಎಲ್ಲ ದೊಡ್ಡ ದೊಡ್ಡ ಉದ್ಯೋಗಪತಿಗಳು ಚೆನ್ನಾಗಿದ್ದಾರೆ. ಬಡವರಿಂದ ಏನಾಗಿದೆ? ಬಡವರು ಎಲ್ಲರೂ ಎಲ್ಲ ಏನ್ ಮಾಡಿದ್ರೂ ಕಷ್ಟದಲ್ಲಿನೇ ಇದ್ದಾರೆ. ಅದಕ್ಕೋಸ್ಕರ ಬೇಕಾಗಿರೋದು ಚೇಂಜ್ ಆಗಬೇಕು. ಏನಾಗಿದ್ರೂ ಏನ್ ಮಾಡಿದ್ರೂ ಚೇಂಜಸ್ ಆದ್ರೆ ದೊಡ್ಡ ದೊಡ್ಡವ್ರು ನೋಡೋದಲ್ಲ, ಸಣ್ಣ ಪುಟ್ಟ ಇದ್ದಾರಲ್ಲ ಅವ್ರು ನೋಡ್ಬೇಕಲ್ವಾ?
ರಾಹುಲ್ ಗಾಂಧಿ ಬಂದ್ರೆ ಏನಾದ್ರು ಚೇಂಜಸ್ ಆಗುತ್ತೆ ಅಂತೀರಿ?
ಆಗುತ್ತೆ. ಯಾಕಂದ್ರೆ 70 ವರ್ಷದಿಂದ ನಡೆದಿದ್ದಲ್ಲ, ಬರೀ 5 ವರ್ಷದಲ್ಲಿನೇ ಎಲ್ಲ ಹಾಳಾಗಿರೋದು. ಅದ್ರ ಮುಂಚೆ ಹಾಳಾಗಿತ್ತಾ? ಎಲ್ಲರೂ ಬದುಕ್ತಾ ಇದ್ರಲ್ಲ, ಇವಾಗೆಲ್ಲ ಹಾಳಾಗಿದಾರಲ್ಲ. ಅದೇ ಮೇನ್ ಇಂಪಾರ್ಟೆಂಟ್ ಇರೋದು.
ಏನು ಬದಲಾವಣೆ ಬಯಸ್ತೀರಿ ರಾಹುಲ್ ಗಾಂಧಿ ಅವರಿಂದ?
ಹಾ,
ರಾಹುಲ್ ಗಾಂಧಿ ಅವರು ಬಂದ್ರೆ ಏನು ಬದಲಾವಣೆ ಬಯಸ್ತೀರಿ?
ಏನಿದ್ರೂ ಚಿಕ್ಕ ಚಿಕ್ಕ ವ್ಯಾಪಾರಿಗಳಿಗೆ, ಚಿಕ್ಕ ಕೆಲಸ ಮಾಡೋರಿಗೆ ಅವ್ರಿಗೆಲ್ಲ ಅನುಕೂಲ ಆಗತ್ತೆ. GST ಇದು ಇದು ಎಲ್ಲ ದೊಡ್ಡವರು ಚಿಕ್ಕವ್ರಿಗೆಲ್ಲ GST ಬಿಟ್ರೆ ಏನು ಲೆಕ್ಕಾಚಾರ? ಚಿಕ್ಕವ್ರಿಗೂ ಲೆವೆಲ್ ನೋಡ್ಬೇಕಲ್ವಾ? ಇವಾಗ ಗ್ಯಾಸ್ ಸಿಲಿಂಡರ್ ನೋಡಿ ಏನಾಯ್ತು, ಇವಾಗ ಯಾಕೆ ದೊಡ್ಡ ಮನೆಯಲ್ಲಿನೂ ಅದೇ ರೇಟ್ ನಡೀತಾ ಇದೆ, ಬಡವ್ರಿಗೂ ಅದೇ ರೇಟ್ ನಡೀತಾ ಇದೆ, ಸಾಹುಕಾರರಿಗೂ ಅದೇ ರೇಟ್ ನಡೀತಾ ಇದೆ. ಯಾಕೆ ಗೊತ್ತಾಗ್ತಾ ಇಲ್ವಾ? ಯಾರಿಗೆ ತೊಂದರೆ ಆಗ್ತಾ ಇರೋದು? ತೊಂದರೆ ಆಗ್ತಾ ಇರೋದು ಯಾರಿಗೆ?
ನೀವೇ ಹೇಳ್ಬೇಕು.
ತೊಂದರೆ ಆಗ್ತಾ ಇರೋದು ಚಿಕ್ಕ ಚಿಕ್ಕ ಮನುಷ್ಯರಿಗೆ ಅಲ್ವಾ ಆಗ್ತಾ ಇರೋದು? ದೊಡ್ಡ ದೊಡ್ಡ ಸಾಹುಕಾರಗಳಿಗೆ ಆಗ್ತಾಯ್ತಾ? ಕಾರ್ನಲ್ಲಿ ಕೂತ್ಕೊಂತಾರ ಹೋಗ್ತಾರ ಅವರು. ಕಷ್ಟ ಬಿಡೋರ್ಗು ಗೊತ್ತಲ್ವಾ ಕಷ್ಟ ಏನು ಅನ್ನೋದು, ಅದು ನೋಡ್ಬೇಕು. ಅದು ರಾಹುಲ್ ಗಾಂಧಿಗೆ ಗೊತ್ತಿದೆ, congress ಸರ್ಕಾರ ಗೊತ್ತಿದೆ ಯಾವ ಥರ ಬರುತ್ತೆ ಹೆಂಗ್ ಬರುತ್ತೆ ಅನ್ನೋದು. ಅದರಿಂದ ರಾಹುಲ್ ಗಾಂಧಿನೇ ಬೇಕು.
ಇಲ್ಲಿ ಯಾರು MP ಆಗ್ಬೇಕು?
ಸರ್? ಇಷ್ಟೊಂದು ನನಗೆ ಡೌಟ್, ಯಾರು ಯಾರು ಆಗ್ತಾರೆ ಏನು ಅನ್ನೋದು ಜನ ಮೇಲೆ ಇದಾಗತ್ತೆ. ಮೋಸ್ಟ್ಲಿ ನಮಗೆ ಎಂದು ರಾಹುಲ್ ಗಾಂಧಿ ಬರಬೇಕು ಅಷ್ಟೇ, PM ಆಗಬೇಕು. PM ಆದರೆ ದೇಶದ್ದು ಸ್ವಲ್ಪ ಉದ್ಧಾರ ಆಗತ್ತೆ ಅಂತ ಗೊತ್ತಿದೆ ಅಷ್ಟೇ.
Thank you. S, ಬನ್ನಿ, ಹಾಗೆ ಈ ಕಡೆನೂ ಕೂಡ ಇದ್ದಾರೆ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಪ್ರೈಮ್ ಮಿನಿಸ್ಟರ್ ಯಾರಾಗ್ಬೇಕು?
congress.
congress, ರಾಹುಲ್ ಗಾಂಧಿ ಆಗ್ಬೇಕು.
ಹಾ, ರಾಹುಲ್ ಗಾಂಧಿ.
ಯಾಕೆ?
ಯಾಕಂದ್ರೆ ಏನು ಅನುಕೂಲ ಆಗ್ತಾ ಇಲ್ಲ ಅಲ್ಲ, ಅದಕ್ಕೋಸ್ಕರ.
ಮೋದಿ ಯಾಕೆ ಬೇಡ?
ಮೋದಿ ಯಾಕೆ ಬೇಡ ಅಂದ್ರೆ ಮೋದಿಗೆ ನೋಡಿ ಅಲ್ವೇ ನಾವು congress ನೋಡಿದೀವಿ, congress ಹೇಳ್ಬೇಕು,
ಈಗ 5 ವರ್ಷ ಮೋದಿ ಆಡಳಿತ ಇತ್ತು, ಅದಕ್ಕಿಂತ ಹಿಂದೆ congress ಆಡಳಿತ ಇತ್ತು,
congress ಏ ಹೇಳ್ಬೇಕು ನಮ್ಗೆ.
ಮತ್ತೆ Congress.
ಹಾ, ಮತ್ತೆ congress ಆಗ್ಬೇಕು.
Okay, thank you. Yes, ಇಲ್ಲೂ ಕೂಡ ಒಂದು ಅಂಗಡಿ ಇದೆ, ಬನ್ನಿ ನೋಡೋಣ ಏನ್ ಹೇಳ್ತಾರೆ. ಸರ್ ನಮಸ್ಕಾರ, ಕುತ್ಕೋಬೋದಾ?
हिंदी आती है सर मेरे से, हिंदी बोल लो
ಹಾ, okay. Hindi next PM prime minister Rahul Gandhi ಅವರ?
चलेगा। Rahul Gandhi
Rahul Gandhi Q?
वो चेंज चाहिए ना, परिवर्तन चाहिए। बहुत हो गया 5 साल, पब्लिक बहुत परेशान है। हर मुद्दे पे मोदी जी फेल है, कोई भी ऐसा मामला नहीं है जिसमें मोदी जी ना फेल हुए हों। खाली जुमलेबाजी, झूठ बोलना, जमीनी स्तर पर कोई भी काम नहीं है। जबानी सारे काम है, जबानी पूरे वादे पूरे कर दिए, लेकिन जमीन पर कोई काम नहीं करा। रोजगार नहीं है, पब्लिक परेशान है, रोटी को लोग परेशान है, एक एक पैसे को लोग परेशान है। इलेक्शन तो इसलिए होता है ना कि भाई जो अब जो पीएम है या अब जो गवर्नमेंट है वो अच्छा कर रही है या गलत कर रही है। गलत कर रही है तो वो जाएगी, और अगर जो लोग उससे सेटिस्फाई हैं तो वो रहेगा। अब रही congress की बात, congress पुरानी पार्टी है, ये नया आदमी है, और अब पॉलिटिक्स में क्या है, पॉलिटिक्स में कुछ नहीं है,
Okay, thank you.
पेट भरने का एक साधन हो गया पॉलिटिक्स।
Okay, yes, ಈ ಕಡೆ ಬನ್ನಿ ನೋಡೋಣ. ಅಣ್ಣ ಸ್ವಲ್ಪ ಈ ಕಡೆ ಮುಖ ತೋರ್ಸೋಣ ಬನ್ನಿ, ಎದ್ದೇಳಿ ಸ್ವಲ್ಪ ಮೇಲೆ.
ಹಾಂ, ಹೇಳಿ ಸರ್.
ಯಾರು ಪ್ರೈಮ್ ಮಿನಿಸ್ಟರ್ ಆಗ್ಬೇಕು ನೆಕ್ಸ್ಟ್?
ನಮ್ಮ ಮೋದಿನೇ ಆಗ್ಬೇಕು ಸರ್.
ಯಾಕಾಗಿ
ಒಳ್ಳೆ ಉತ್ತಮ ವರ್ಕ್ ಮಾಡ್ತಾ ಇದ್ದಾರೆ ಅವರು. ಯುವಕರಿಗೆಲ್ಲ ಒಳ್ಳೆ ಇದನ್ನೆಲ್ಲ ಕೊಡ್ತಾ ಇದ್ದಾರೆ, ಜಾಬ್ ಎಲ್ಲ ಒಳ್ಳೆ ಇದನ್ನ ಮಾಡ್ತಾರೆ. ಅದಕ್ಕೆ ಅವರೇ ಆಗ್ಬೇಕು.
ರಾಹುಲ್ ಗಾಂಧಿ ಅವ್ರು ಯಾಕೆ ಬೇಡ?
ಅವರು ಏನಾಗಿ ಸರ್, ಒಳ್ಳೆ ಮಕ್ಳ ಕಂಡಂಗೆ ಮಾಡ್ತಾ ಇದ್ದಾರೆ ಅವರು. ಒಳ್ಳೆ ತಮಾಷೆ, ಒಂಥರ ಜೋಕರ್ ಥರ ಆಗಿದ್ದಾರೆ ಸರ್ ಅವರು. ಅವ್ರ ಮಾತಲ್ಲಿ ಏನೋ ಒಂದು ಇದೇ ಇಲ್ಲ, ಅದಕ್ಕೆ ಅವ್ರು ಬೇಡ, ಮೋದಿನೇ ಆಗ್ಬೇಕು.
ನಿಮ್ದು ಓಟ್ ಇರೋದೆಲ್ಲಿ ಇಲ್ಲೇ ಇದೆಯಾ?
ಇಲ್ಲ ಸರ್, ನಮ್ದು ಉತ್ತರ ಕನ್ನಡ, ಉತ್ತರ ಕನ್ನಡ ಕಾರವಾರ.
ಯಾವೂರು?
ನಮ್ ಅನಂತ್ ಕುಮಾರ್ ಹೆಗಡೆ.
ಅಲ್ಲಿ ಯಾರು MP ಆಗ್ಬೇಕು?
ಹಾಂ, ಹೌದು ಸರ್.
ಯಾಕಾಗಿ?
ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕಾಗಿ ಅವ್ರನ್ನೇ ನಾವು ಆಯ್ಕೆ ಮಾಡೋದು.
ಅಣ್ಣ ಬಾಣ ಈ ಕಡೆಗೆ, ಓಟ್ ಇದೆಯಲ್ವಾ? ಓಟ್ ಇಲ್ವಾ? ಓಟ್ ಇಲ್ವಾ ಅಂತಾನೆ. ಸರಿ, ಓಕೆ. ಪ್ರೈಮ್ ಮಿನಿಸ್ಟರ್ ಯಾರಾಗ್ಬೇಕು ಅಂತ ಎಲ್ಲ ಹೇಳಿ.
ಹೇಳ ಮೋದಿ.
ಬನ್ನಿ ಈ ಕಡೆ ಮುಂದೆ ಬನ್ನಿ. ಯಾಕ ನಾಚಿಕೆ ಅಂತ ಇದಾರೆ ಬಿಡಿ, ಹೋಗ್ಲಿ ಪಾಪ. ಬನ್ನಿ. ಹಾಗೆ ಈ ಕಡೆ ಕೂಡ ಆಟೋ ಇದಾವೆ, ಆಟೋದವ್ರು ಬಂದ್ರು ಹಂಗೆ ಆಟೋದವ್ರು ಹೊರಡ್ತಾ ಇದಾರೆ, ಹಂಗೆ ಕೇಳ್ಕೆ ಬಿಡೋಣ.
ಎಸ್, ಒಂದ್ ನಿಮಿಷ. ಪ್ರೈಮ್ ಮಿನಿಸ್ಟರ್ ಯಾರಾಗ್ಬೇಕು? ಮೋದಿ. ಹೊರಟೆ ಬಿಟ್ರು ಅವರು, ಬಿಡಿ ಹೋಗ್ಲಿ. ನೆಕ್ಸ್ಟ್ ನೋಡೋಣ ಇಲ್ಲಿ ಯಾರಿದ್ದಾರೆ. ಸರ್ ನಮಸ್ಕಾರ. ನೆಕ್ಸ್ಟ್ ಪ್ರೈಮ್ ಮಿನಿಸ್ಟರ್ ಯಾರಾಗ್ಬೇಕು?
नहीं आता है मेरे को।
ಮೋದಿ ಅವ್ರು ರಾಹುಲ್ ಗಾಂಧಿ?
वो उसका कोई कमेंट कोई नहीं करना चाहता हूँ मैं।
ಎಸ್ ವೀಕ್ಷಕರ, ಇದೆಷ್ಟು ನಾಗವಾರ ಔಟರ್ ರಿಂಗ್ ರೋಡ್ ನ ನಾಗವಾರ ಬ್ರಿಡ್ಜ್ ಹತ್ರ ಇದ್ದಂತ ಸಾರ್ವಜನಿಕರ ಮಾತಾಗಿತ್ತು. ಇದೇ ರೀತಿ ಮತ್ತಷ್ಟು ಜನಗಳ ಅಭಿಪ್ರಾಯನ ನಿಮ್ಮ ಮುಂದೆ ಇಡ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ karnataka tv, ಇದು ಕನ್ನಡಿಗರ ಧ್ವನಿ.
ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ, ನಂತರ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.